ಏ ಯಾವನ ಒಡೆರಿ ಕಪ್ಪಾಲ್ಕೊನಿಗೆ ಕಳ್ಸಾಚೆಗ ಅವನ್ನ ಏ ಯಾವನ ಅವಧಿಯ ನೋನು ಎಲ್ಲರಿಗೂ ನಂದು ಹೆಸರಿಟ್ಬಿಡಿ ಆದ್ರಿಂದ ನೋಡಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಏನೇನು ಘೋಷಣೆ ಮಾಡಬೇಕು ಎಲ್ಲಾನು ಮಾಡಿದ್ದಾರೆ ಅಲ್ವಾ ಏ ಯಾವ ನೋಡಿ ಅದು ಯಾರೋ ನಮಗೂ ಫ್ರೀ ಬಸ್ ಯೋಜನೆ ಮಾಡಿ ಅಂತವ್ರೆ ಪಾಪ ಹೆಂಗಸಿರ್ಗೆ ಫ್ರೀ ಬಸ್ ಮಾಡಿರೋದ್ರಿಂದ ಆಫೀಸ್ಗೆ ಹೋಗ್ತಾರೆ ದೇವಸ್ಥಾನಕ್ಕೊಯ್ತಾರೆ ಇನ್ನೆಲ್ಲಿಗೂ ಹೋಗಲ್ಲ ಈ ಗೌರ್ಮೆಂಟ್ ಏನಾದರೂ ನಿಮ್ ಗಂಡಸಿರ್ಗೆ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ ಹೋಗ್ಬಿಡವ್ರಿ ನಾವು ಮೂರ್ನಾಲ್ಕು ಸಾವಿರ ಬಸ್ಗಳನ್ನ ಸರ್ಕಾರದಿಂದ ಬಿಡಬೇಕಾಗದು ಆದ್ರಿಂದ ಗಂಡಸರಿಗೆ ಫ್ರೀ ಬಸ್ ಇಲ್ಲ ನಮ್ಗೆ ಗೊತ್ತು ನಿಮ್ ಟ್ಯಾಲೆಂಟ್ ಇರು ಅಂತ ನಾನು ಶಿವಕುಮಾರ್ ಅವ್ರ ಜೊತೆ ಮಾತಾಡಿದೆ ಏನಾಗಬಹುದು ಸಂಭವ ನೋಡಿ ಈ ತರ ಆಗ್ಬಿಡುತ್ತೆ ಹೌದಲ್ಲ ಆಮೇಲೆ ಅವ್ರು ಹೇಳಿದ್ರು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದೀವಿ ಸರ್ಕಾರದಿಂದ ಅದೇ ಗಂಡಸರು ಕೊಟ್ಟಿದ್ರೆ ಒಂದಿನಕ್ಕೆ ಫುಲ್ ಬಾಟ್ಲ ಹಾಕೊಳ್ಬಿಟ್ಟರು ಮಹಿಳೆಯರು ಕೊಟ್ರೆ ಒಂದ್ ತಿಂಗಳು ರೇಷನ್ ಹೌದಲ್ವಾ ಅದರಿಂದ ಎಲ್ಲಾ ಭಾಗ್ಯಗಳನ್ನ ಕೊಟ್ಟಿದೀವಿ ಎರಡು ವರ್ಷ ಆಯ್ತು ಮುಂದಿನ ವರ್ಷದಲ್ಲಿ ಅವರು ಇನ್ನೂ ಹೆಚ್ಚಿನ ಭಾಗ್ಯವನ್ನ ಕೊಡ್ತಾರೆ ಅದನ್ನ ನಿಮ್ ಚಪ್ಪಾಳೆ ಈಗ ಇರಲಿ ಚಪ್ಪಾಳೆ ತಟ್ತಾ ಇರಿ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶುಭ ಹಾರೈಸೋದಕ್ಕೆ ನಮ್ಮ ಅಪ್ಪ ಸಾಹೇಬರು ಬಂದ್ರೆ ಹೇಗಿರುತ್ತೆ ಅಂತ ಅದಕ್ಕೊಂದ್ ಎರಡ್ ಲೈನ್ ಲೇಪನ ಕೊಡ್ತೇನೆ ಒಂದು ಹಾಡು ಬಂದಿತ್ತು ಯಾವುದು ಅಂದ್ರೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಸುಮ್ನೆ ಯಾರ ಪ್ರಶ್ನೆಗಳು ಕೇಳಿದ್ರಿ ಕರಿಮಣಿ ಮಾಲೀಕ ಯಾರು ಗೊತ್ತಿಲ್ಲ ಸನ್ಮಾನ್ಯ ಕೇಂದ್ರ ಸಚಿವರು ಮಾಜಿ ಮುಖ್ಯ ಕರಿಮಣಿ ಮಾಲೀಕ ಯಾರು ಹೋಗ್ ಪ್ರಶ್ನೆ ಕೇಳಿದ್ರೆ ಸುಮ್ನೆ ಸುದ್ದಿ ಮಾಧ್ಯಮದಲ್ಲಿ ಹೆಂಗ್ ಹೇಳ್ಬೋದು ಅವರು ನೋಡಿ ಬ್ರದರ್ ಈ ಕರಿಮಣಿಗಳ ಸವಾಸಕ್ಕೆ ಹೋಗ್ಬಾರ್ದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ನೀವುಗಳು ಹುಷಾರಾಗಿರಬೇಕು ಈ ಕರಿಮಣಿ ಮಾಲೀಕ ಯಾರು ನಮಗೇನು ಗೊತ್ತು ಸರ್ಕಾರ ಸಹಾಯ ಅವ್ರನ್ನೇ ಕೇಳಬೇಕು ನೀವು ಅಂಕಿಅಂಶಗಳು ಎಲ್ಲವನ್ನು ಕೂಡ ಅವ್ರಿಗೆ ಗೊತ್ತಿರುತ್ತೆ ನಾವು ಸೆಂಟ್ರಲ್ ಗೌರ್ಮೆಂಟು ಸದ್ಯಕ್ಕೆ ಅದರ ಮಾಹಿತಿ ಕೊರತೆ ಇದೆ ದಯವಿಟ್ಟು ತಿಳ್ಕೊಳ್ಳಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀರಿ ಒಳ್ಳೆಯ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ ಒಳ್ಳೆಯ ಸರ್ಕಾರ ಮಾಡ್ತಾ ಇದ್ದಾರೆ ಬಡವರ ಒಂದು ಏನು ಯೋಜನೆಗಳು ಭಾಳ ಚೆನ್ನಾಗಿವೆ ಅದರಿಂದ ಇವತ್ತು ಯಾವುದೇ ರಾಜ್ಯದಲ್ಲಿ ಎಲೆಕ್ಷನ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವ್ರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಅತ್ಯುತ್ತಮವಾಗಿ ಎಲೆಕ್ಷನ್ ಎದುರಿಸಿರ್ತಕ್ಕಂಥವ್ರು ಅದರಿಂದ ಒಳ್ಳೆ ನಾಯಕರು ನಾವುಗಳು ಮುಖ್ಯಮಂತ್ರಿ ಆಗಿದ್ದೇವೆ ಮುಂದಿನ ದಿನಗಳು ಅವ್ರದ್ದೇ ಅವರು ಕೂಡ ಆಗಲಿ ಅಂತ ಹೇಳ್ತಾ ನಮ್ಮ ಮಾತನ್ನ ಮುಕ್ತಾಯ ಮಾಡ್ತೇವೆ ನೋಡಿ ಸುಮ್ಮನೆ ಹಾಗೆ ಹೋಗ್ಬಿಟ್ಟು ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಹತ್ರ ಕೇಳಿದ್ರು ಸಾರ್ ಕರಿಮಣಿ ಮಾಲೀಕ ಯಾರು ಅಂತವ್ರಿ ನೀವೇನು ಹೇಳ್ತೀರಾ ಲಾಚಿಕೆ ಆಗ್ಬೇಕು ನಿಮ್ಗೆ ಯಾರನ್ನ ಕೇಳ್ತಾ ಇದ್ದೀರಿ ಸ್ವಾಮಿ ನಾವು ರಿಟೈರ್ಡ್ ಲೈಫ್ ಅಲ್ಲಿ ಇದ್ದೇವೆ ನಮ್ಮ ಮುಂದೆ ಬಂದು ಕರಿಮಣಿ ಬೆಳೆಮಣಿ ಅಂತ ಕೇಳ್ತೀರಿ ನಾಚೆ ಆಗೋದಿಲ್ವೇನು ಯಾರು ಗೊತ್ತು ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಆಗ್ತಾರೆ ಎಲ್ರು ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ ಆದ್ರಿಂದ ಇದಕ್ಕೂ ನನಗೂ ಸಮ್ಮತ ಇಲ್ಲ ಅದರಿಂದ ನನಗಿದಕ್ಕೂ ಗೊತ್ತಿಲ್ಲ ಸ್ವಾಮಿ ಒಳ್ಳೇದಾಗ್ಲಿ ಒಳ್ಳೆ ಸರ್ಕಾರ ಮಾಡ್ತಾ ಇದ್ರೆ ಬೇಡಿಕೆಗಳೇನಿತ್ತು ಇನ್ ಒಳ್ಳೆ ಅದನ್ನ ಮತ್ತೆ ಜಾರಿ ಮಾಡಬೇಕು ಅಂತ ಇದ್ದೀರಾ ಇನ್ನು ಜೋರು ಚಪ್ಪಾಳೆ ಕೊಟ್ಟು ಸಿದ್ದರಾಮಯ್ಯ ಅವ್ರ ಸರ್ಕಾರ ಅದು ಬರ್ಲಿ ಅವ್ರು ಹೇಳಲಿ ಅಂತ ಹೇಳ್ತಾ ಅದನ್ನ ಆಶ್ವಾಸನೆ ಕೊಟ್ಟಿದ್ದಾರೆ ಮಾಡ್ತಾರೆ ಎಲ್ರಿಗೂ ಶುಭವಾಗಲಿ ನಮಸ್ಕಾರ ಇವ್ರು ಹೇಳ್ಬಿಟ್ಟು ಹೋದ್ರು ಇನ್ನು ಅಂತೂ ಇಂಥದ್ದು ಯಾರೋ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಎಲ್ಲಿ ಯಾರೋ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಓಟ್ಲು ಅಂತ ಇಲ್ಲೇ ಹಿಂದ್ಗಡೆ ಆಹಾ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು ಚಟಾಪಟ ಚಟಾಪಟ ಈ ಕರಿಮಣಿ ಮಾಲೀಕ ಯಾರೋ ಹೇಳಮ್ಮ ಅಲ್ಲೊಬ್ಬರು ರಾವುಲ್ಲ ಅಂತಿದ್ದಾರೆ ಯಾರೋ ಅಡುಗೆ ಮಾಡೋರು ಅವ್ರನ್ನ ಹೇಳ್ಬಿಟ್ರು ಅವರೇ ಅಡಿ ಕರಿಮಣಿ ಮಾಲೀಕ ಅಂತ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಹೋಯ್ತಾ ಇದ್ರು ಅವರ ಹತ್ರ ಹೋಗಿ ಮೈಕ್ ಹಿಡಿದ್ರು ಸರ್ ಕರಿಮಣಿ ಮಾಲೀಕ ಸಿಕ್ ಏನು ಏನ್ ಹೇಳ್ತೀರಾ ಅಂತ ಜಮೀರ್ ಅಹಮದ್ ಖಾನ್ ಏನ್ ಹೇಳಿದ್ರು ಕಂಗಾಜೇಶ್ ಕಂಜಾಜುಲೇಶ ಆ ಲಾಟ್ರಿ ಏನ್ ಸರ್ ಇದು ನಮ್ದೇ ಸರ್ಕಾರ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ನಮ್ದೇ ರೀ ನೀವು ಹುಡುಕ್ತಾ ಇದ್ರಿ ಟ್ವೆಂಟಿ ಫೋರ್ ಅವರ್ಸ್ ನಮ್ ಸರ್ಕಾರ ಕಂಡಿಡಿದ ಅಷ್ಟು ಫಾಸ್ಟ್ ಚಪ್ಪಾಳೆ ತಟ್ಟಬೇಕು ಚಟಾಪಟ ಅಂತ ಏನು ಜೋರಾಗಿ ತಟ್ಬೇಕು ನೋಡಿ ಇಷ್ಟು ಹೇಳ್ತಾ ಇದ್ರೆ ಮೊಬೈಲ್ ನೋಡ್ತಲ್ಲ ದೇವ್ರು ಮಾಡ್ತಾ ಮಾಡ್ತದ ನಿನಗೆ ಥೂ ನೀನ್ ಜನ್ಮಕ್ಕೆ ಹೋಗು ಚಪ್ಪಾಳೆ ತಟ್ಬೇಕು ಅದೇ ರೀ ನಮ್ಗೆ ಬಹಳ ಸಂತೋಷ ಆಗ್ತಾ ನೋಡಿ ನೋಡಿದ್ ಬರೀ ಡಿ ಕೆ ಸಾಬ್ರನ್ನ ಹಿಡಿತಾ ಇದ್ದ ನಂದು ಒಂದು ಅಲ್ಲಿ ಕಚ್ ಕೊಡ್ತಿದಿನಿ ಅದನ್ನಾದ್ರೂ ಹಿಡಿಯಪ್ಪ ಕಂಜಾಜ ಆಯ್ತು ನಿಂಗೊಂದು ಫೋಟೋ ಬಾಕಿ ಕೊಡಿಸ್ತೀನಿ ಸಾಹೇಬ್ರಿಂದ ಹಾಗೆ ಇಲ್ಲ ಸಾಹೇಬ್ರ ಹೇಳ್ಬಿಟ್ರಿ ಅವ್ರ ಮನೇಲಿ ಹೇಳ್ಬಿಟ್ಟಿದ್ದೀವಿ ಅಯ್ಯೋ ಇಲ್ಲ ಆದ್ರಿಂದ ನಾನು ಅದಕ್ಕೆ ಗೊತ್ತು ಇಡೀ ಒಕ್ಕೊರ್ಲಿಂದ ಡಿಮ್ಯಾಂಡ್ ಬಂದೇ ಬರುತ್ತೆ ಅಂತ ನಂದು ಒಂದು ಬಿಟ್ಸ್ ತೋರಿಸ್ಬಿಡಿ ನಾನು ಇಪ್ಪತ್ತು ವರ್ಷ ಮಾಡಿದ್ದೀನಿ ವಿಡಿಯೋಲಿ ಒಂದ್ರಲ್ಲಾದ್ರೂ ಡಿ ಕೆ ಶಿವಕುಮಾರ್ ಸಾಹೇಬ್ರದು ಮಿಮಿಕ್ರಿ ಮಾಡಿದ್ರು ತೋರಿಸ್ಬಿಡಿ ಅದು ಕೇಳಿದ್ರು ಅದಕ್ಕೆ ನಾನು ಹೇಳ್ದೆ ಸಾಹೇಬ್ರು ಮುಖ್ಯಮಂತ್ರಿ ಆದಾಗ ಗ್ಯಾರಂಟಿ ಮಾಡ್ತೀರಿ ಅಂತ ಹೇಳಿದೀರಿ ಅದನ್ನ ಇಲ್ಲ ಹಂಗೆಲ್ಲ ಟ್ರೈ ಮಾಡಿ ಅವರ ಧ್ವನಿಗೆ ನಾವು ಯಾಕಂದ್ರೆ ಸಾಹೇಬ್ರ ಅವರ ಸಹೋದರರು ಡಿ ಕೆ ಸುರೇಶ್ ಸಾಹೇಬ್ರು ಅವರ ಧ್ವನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟು ಸಂಸದರಾಗಿದ್ದಂಥವ್ರು ಯಾವುದೇ ಕಾರ್ಯಕ್ರಮ ಆದರೂ ಸೀದಾ ಸಾದವಾಗಿ ಒಂದು ನಿರೂಪಣೆನ ಅವ್ರೂರ್ಲಾಗ್ಲಿ ಮತ್ತೊಂದು ಕಡೆ ಸುಮ್ಮನೆ ಮಾಡ್ತಾರೆ ಅವರು ಆ ಧ್ವನಿ ಕೇಳ್ರಿ ಎಷ್ಟು ಚೆನ್ನಾಗಿದೆ ಅಂತ ಯಾಕಂದ್ರೆ ನಾವು ಧ್ವನಿಗಳನ್ನ ಬಗ್ಗೆ ಅರಿತಿರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡ್ತಾರೆ ಅದರಿಂದ ಅವ್ರ ಧ್ವನಿನೂ ನನಗೆ ಮಾಡೋಕ್ಕಾಗಿಲ್ಲ ಸಾಹೇಬ್ರ ಧ್ವನಿನೂ ಮಾಡೋಕ್ಕಾಗಿಲ್ಲ ಇರಲಿ ಮುಂದಿನ ದಿನಗಳಲ್ಲಿ ಬಹಳ ಪ್ರಯತ್ನ ಪಡ್ತೀನಿ ಯಾಕಂದ್ರೆ ಧ್ವನಿಗೆ ಗೌರವ ಕೊಡೋರು ಅದೇ ರೀತಿ ಮಾತನಾಡಿದ್ರೆ ಅದಕ್ಕೆ ಒಂದು ಗೌರವ ಇರುತ್ತೆ ಹಾಗೆ ಸುಮ್ಮನೆ ಒಂದು ಎರಡು ಲೈನು ಏನು ಅಂತ ಹೇಳಿದ್ರೆ ಆ ಸಾಹೇಬ್ರಿಗೋಸ್ಕರ ನಿಮ್ಗೆಲ್ಲರಿಗೋಸ್ಕರ ನಾವು ಕಲಾವಿದ್ರ ಅಷ್ಟೇ ನಮ್ಗೆಲ್ಲರೂ ಆಶೀರ್ವಾದ ಮಾಡ್ತಾರೆ ನಮಗೆ ಪಕ್ಷ ಭೇದ ಇಲ್ಲ ಧರ್ಮ ಭೇದ ಇಲ್ಲ ಭಾಷಾ ಭೇದ ಇಲ್ಲ ಎಲ್ಲರೂ ಆಶೀರ್ವಾದ ಮಾಡ್ರಿಂದ ನಾವು ಕಲಾವಿದರಾಗಿದ್ದೀವಿ ಅವರೆಲ್ಲರೂ ನಮ್ಮನ್ನ ಬೆಳೆಸಿರೋದ್ರಿಂದನೇ ನಾವು ಕಲಾವಿದರಾಗಿರೋದು ಆದ್ದರಿಂದ ಇಲ್ಲಿ ಸುಮ್ಮನೆ ಹಾಗೆ ಒಂದು ಆರೋಗ್ಯಕರವಾದಂತಹ ಹಸ್ಯಕ್ಕ ಕೊನೆಯದಾಗ ಒಂದು ಒಂದು ಮಾತನ್ನು ಹೇಳ್ಬಿಡ್ತೀನಿ ಸಾಹೇಬರು ಬರ್ತಾ ಇದ್ದಾರೆ ಒಂದು ನಮ್ಮ ದೇವೇಗೌಡರದು ಅವರೇ ಕೇಳಿದ್ರು ಅದಕ್ಕೋಸ್ಕರ ಅಲ್ಲಿಗೆ ಬಂದೆ ಒಂದೇ ನಿಮಿಷ ಸರ್ ಒಂದ್ಸರಿ ಎಲ್ಲ ಅವರ ಊರಲ್ಲಿ ಕೂತಿದಾಗ ಯಾವ ಬೇಕು ಅಂದ್ರು ದೇವೇಗೌಡರು ಮಾಡಪ್ಪ ಅಂತ ಹೇಳಿದ್ರು ಅದಕ್ಕೋಸ್ಕರ ಒಂದು ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೆ ನರೇಂದ್ರ ಮೋದಿ ಅವರು ಸುಮ್ಮನೆ ಒಂದು ಮಾತನಾಡಿದ್ರೆ ಹೇಗಿರುತ್ತೆ ಅಂತ ಮೊದಲಿಗೆ ನಮ್ಮ ದೇವೇಗೌಡರು ಸಂತೋಷ ಆಗ್ತಾ ಇದೆ ಈ ದೇವೇಗೌಡ ಹುಟ್ಟು ಹೋರಾಟಗಾರರು ನಾನು ಅವತ್ತೇ ಹೇಳಿದ್ದೀನ್ರೀ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ನಾನು ಅವತ್ತು ಹೇಳಿದ್ದೆ ನನಗೆ ಮಕ್ಕಳಿದ್ದಾಗಿ ಅಂತ ನಾನು ಯಾವತ್ತೂ ಹೇಳಿದ್ದೀನಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಒಳ್ಳೆಯ ಸಂಘಟಕರಾಗಿದ್ದಾರೆ ಭಾಳ ಸಂತೋಷ ಅಂಥ ಸಂಘಟನೆ ಇರತಕ್ಕಂಥ ವ್ಯಕ್ತಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹುದ್ದೆಗಳಿದೆ ಅವರು ಬರೀ ಸಿ ಎಮ್ ಅಷ್ಟೇ ಇಲ್ಲ ಇಡಿ ರಾಷ್ಟ್ರದಿಂತ ಓಡರಿಂದ ಮುಂದಿನದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗೋ ಯೋಗನೂ ಕೂಡ ಆಗಿದೆ ಆದರಿಂದ ಅಷ್ಟೇಲ್ಲ ಪಿಎಂ ನಾನೇ ಪಿಎಂ ಆಗಿರಬೇಕು ಅವರು ಆಕ್ರಿಯ ಆಗಬಾರದು ನಂಜುತಿ ನರೇಂದ್ರ ಮೋದಿ ಅವರು ಬಾಯ್ ಔರ್ ಬಹನо આમ ಸಫಾರ್ತಿ ಹೈ ಬಾಯ್ ಔರ್ ಬಹನо ಭಾರತ ದೇಶಮೇ ಭಾಷಾನೇ ಧರ್ಮಾನೇ ಭಾರತ ಏಕ್ ದೇವೇಗೊಡಾಜಿ ನಮ್ಮಅಪ್ನಿ ಹಿಂದಿ ಅರ್ಥ ಆಗಿಲ್ಲ ಹಾಗೆ ಕನ್ನ ಕನ್ನಡದಲ್ಲಿ ಮಾತಾಡಿ ಎಲ್ಲ ಕರ್ನಾಟಕ ಜನತೆಗೆ ನಿಮ್ಮ ನರೇಂದ್ರ ಮೋದಿ ಅವರ ನಮಸ್ಕಾರಗಳು ದಯವಿಟ್ಟು ನೀವು ಜಾಸ್ತಿ ಕೈಯಲ್ಲಾಡಿಸ್ಕೊಂಡು ಮಾತಾಡಬೇಡಿ ಹಿಂಗೆ ಮಾಡಿ ಮಾಡಿ ಕರ್ನಾಟಕದಲ್ಲಿ ಅದೇ ಪಕ್ಷ ಬಂದಿದೆ ಒಳ್ಳೇದಾಗ್ಲಿ ಒಂದು ಜೋರು ಚಪ್ಪಾಳೆಯೊಂದಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಬೀಳ್ಕೊಡೋಣ ಎಲ್ಲ ಕರ್ನಾಟಕ ರಾಜ್ಯ ನೌಕರರ ವತಿಯಿಂದ ಸಡಾಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಅವರನ್ನ ಬೀಳ್ಕೊಡೋಣ ತುಂಬಾ ಉತ್ತಮವಾಗಿ ನಿಮ್ಮನ್ನೆಲ್ಲ ಉದ್ದೇಶಿಸಿ